ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರ. ನೋಡಿ ಸ್ನೇಹಿತರೆ, ಏನಪ್ಪ ಅಂದರೆ ಇವತ್ತು ನ್ಯಾಪ್ಟಲ್ ಅನ್ನೋದು ಒಂದು ಕನ್ನಡ ಇದು ಒಂದು ಬರುತ್ತೆ ಟಿವಿಲಿ ಮತ್ತು ಈ ಸಾಮಾಜಿಕ ಜಾಲತಾಣದಲ್ಲಿ, ಯೂಟ್ಯೂಬಲ್ಲೆಲ್ಲ ಬರ್ತಾ ಇದೆ. ಇದರಲ್ಲಿ ಎಷ್ಟು ಮೋಸ ನಡೀತಾ ಇದೆ ಅಂದರೆ, ಇವರು ಆ ಕಂಪ್ನಿ ಪ್ರಾಡಕ್ಟ್ಗಳು ಅದೇನಿರ್ತಾವಲ್ಲ, ಆ ಐಟಮ್ಗಳು ಕಳಿಸ್ತಾರಲ್ಲ, ಅವು ಚೆನ್ನಾಗಿರೋವು ಯಾರಿಗೂ ಕಳಿಸಲ್ಲ. ದಯವಿಟ್ಟು ಇದರಲ್ಲಿ ಮೋಸ. ನಾನು ಕೂಡ ಒಂದು ಸತಿ ಕರೋನಾದಲ್ಲಿ ಬಕ್ರ ಆಗಿದ್ದೀನಿ ಮಾಸ್ಕ್ ತಗೊಂಡು. ಆಮೇಲೆ ಈಗ ಒಂದು 2, 3, 4 ತಿಂಗಳಿಂದೆ ಕನ್ನಡಕ ತಗೊಂಡೆ ನೋಡೋಣ ಅಂತ, ಅದು ಕೂಡ ಮೋಸ. ಯಾಕಂದರೆ ನಾವು ಗೊತ್ತಿರೋರೇ ಇವತ್ತು ಮೋಸ ಹೋಗ್ತಾ ಇದ್ದೀವಿ. ದಯವಿಟ್ಟು ಹೇಳ್ತಾ ಇದ್ದೀನಿ. ಈಗ ಮೊನ್ನೆ ಕೂಡ ನಮ್ಮ ಸ್ನೇಹಿತರು ಕೂಡ ಒಂದು ಇದು ಅದೆಂಥದ ಸೇವಿಂಗ್ ಟ್ರಿಮ್ಮರ್ ಅಂತ ಇದನ್ನು ತಗೊಂಡಿದ್ದಾರೆ. ಇದರಲ್ಲಿ ಬ್ಯಾಟ್ರಿ ಇಲ್ಲ, ಏನಿಲ್ಲ. ಇದು ಇವರು ಒಂದಕ್ಕೊಂದು ಆಫರ್ ಅಂತ ಕೊಟ್ಟಿರ್ತಾರೆ. ದಯವಿಟ್ಟು ಇಂಥವನ್ನ ತಗೊಳಕ್ಕೆ ಹೋಗಬೇಡಿ, ಇದೆಲ್ಲ ಮೋಸ. ಇದು ಒಂದು ದುಡ್ಡು ಮಾಡೋ ದಂಧೆ ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ. ಯಾರು ಕೂಡ ನಿಮಗೇನು ಬೇಕಾಗಿರುತ್ತೋ ಆ ವಸ್ತುಗಳನ್ನು ತಗೊಳಕ್ಕೆ ಅಂಗಡಿಲಿ ಹೋಗಿ ಏನು ನಿಮ್ದೇನು ಕೈಕಾಲು ಮುರಿದೋಗಲ್ಲ, ನಿಮ್ದೇನು ಗಂಟು ಹೋಗಲ್ಲ, ಎಲ್ಲೆಲ್ಲೋ ಸುತ್ತಾಡಕ್ಕೆ ಹೋಗ್ತೀರಾ ಕಿಲೋಮೀಟ್ರ್ ಗಟ್ಟಲೆ. ಆದರೆ ಇದು ನಿಮಗೆ ಬೇಕಾಗಿರ್ತಕ್ಕಂಥ ಏನು ಬೇಕಾಗಿರ್ತಾವಲ್ಲ ಅವೆಲ್ಲ ಈ ಸಾಮಾಜಿಕ ಜಾಲತಾಣದಲ್ಲಾಗಿರ್ಬೋದು, ಆನ್ಲೈನಲ್ಲಿ ಆಗಿರ್ಬೋದು, ಆದಷ್ಟು ತಗೊಳ್ಳೋದು ಕಡಿಮೆ ಮಾಡಿ ನಿಮ್ಮ ನೇರವಾಗಿ ಹೋಗಿ ಅಲ್ಲೇ ತಗೊಳ್ಳಿ. ಯಾಕಂದರೆ ನೋಡಿ ಮುಂದೆಗಡೆ ಬರುತ್ತೆ, ನಮ್ಮ ಸ್ನೇಹಿತರು ತಗೊಂಡಿದ್ದಾರೆ, ಬೇಡ ಬೇಡ ಅಂದರೂ ಕೂಡ ತಗೊಂಡು ಬಕ್ರ ಆಗಿದ್ದಾರೆ. ಅದೇನೋ ಟ್ರಿಮ್ಮರ್ ತಗೊಂಡಿದ್ದಾರೆ, ಅದಕ್ಕೆ ಬ್ಯಾಟ್ರಿ ಇಲ್ಲ, ಎಂಥದ್ದಿಲ್ಲ, ಅದು ಚಾರ್ಜಿಂಗು ಆಗಲ್ಲ. ಯಾವ ರೀತಿ ಮೋಸ ಮಾಡ್ತಾರೆ ಜನಗಳಿಗೆ. ನಮ್ಮ ದೇಶದಲ್ಲಿ ಬರೀ ಮೋಸ ಮಾಡಿ ಬದುಕುವರೇ ಹೆಚ್ಚಾಗಿದ್ದಾರೆ. ನಾವು ಎಲ್ಲಿವರೆಗೂ ಮೋಸ ಹೋಗ್ತೀವೋ ಅಲ್ಲಿವರೆಗೂ ಮೋಸ ಮಾಡೇ ಜೀವನ ಮಾಡ್ತಿರ್ತಾರೆ. ಆದಷ್ಟು ನಾವು ಕಡಿಮೆ ಮಾಡಿದರೆ ಅವರು ಕೂಡ ಇಂಥವು ಕಡಿಮೆ ಮಾಡ್ತಾರೆ. ದಯವಿಟ್ಟು ಮುಂದೆಗಡೆ ವಿಡಿಯೋ ಬರುತ್ತೆ, ದಯವಿಟ್ಟು ನೋಡಿ. ಅದು ಏನೇನಕ್ಕೂ ಪ್ರಯೋಜನ ಇಲ್ಲ, ಸುಮ್ಮನೆ 600 ರೂಪಾಯಿ ವೇಸ್ಟ್ ಮಾಡ್ಕೊಂಡಿದ್ದಾರೆ. ನೋಡಿ ಮುಂದೆಗಡೆ ವಿಡಿಯೋ ಬರುತ್ತೆ.
ನೋಡಿ, ನಾನು ಫೇಸ್ಬುಕ್ಕಲ್ಲಿ ನ್ಯಾಪ್ಟಾಲಲ್ಲಿ ಒಂದು ಬೈ ಒನ್ನು ಗೆಟ್ ಒನ್ನು ಅಂತ ಹೇಳ್ಬಿಟ್ಟು ನ್ಯಾಪ್ಟಾಲಿಂದ ಒಂದು ಟ್ರಿಮ್ಮರು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದರು. ನೋಡೋಣ ಅಂತ ಹೇಳ್ಬಿಟ್ಟು 600 ರೂಪಾಯಿ ಬೈ ಒನ್ ಗೆಟ್ ಒನ್ ಅಂತ ಹೇಳ್ಬಿಟ್ಟು ಅಡ್ವರ್ಟೈಸ್ ನೋಡಿಬಿಟ್ಟು ಫೋನ್ ಮಾಡಿದ್ದೆ. ಕಳ್ಸ್ಕೊಂಡು ಕೊಡ್ತೀನಿ ಅಂದರು, ಕಳ್ಸ್ಕೊಂಡು ಕೊಟ್ಟಿದ್ದಾರೆ. ನೋಡೋಣ, ಅದನ್ನು ಇವಾಗ ಓಪನ್ ಮಾಡಿ ನೋಡೋಣ ಯಾವ ಥರ ಇದೆ ಅಂತ. ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿದಾಯಿತು, ಕಟ್ಕೊಳ್ಳೋಣ. ಎರಡು ಕೊಟ್ಟಿದ್ದಾರೆ. ಎರಡು ಟ್ರಿಮ್ಮರು, ಎರಡು ಅಡ್ಜಸ್ಟ್ಮೆಂಟು, ಇದು ಏನೋ ಚಾರ್ಜರ್ ಕೊಟ್ಟಿದ್ದಾರೆ. ಒಂದಿನ ಒಂದು ಕೊಟ್ಟಿದ್ದಾರೆ, ಎರಡು ಬ್ರಷ್ ಇದೆ, ಏನೋ ಎರಡು ಆಯಿಲ್ ಏನೋ ಕೊಟ್ಟಿದ್ದಾರೆ. ನೋಡೋಣ, ಟ್ರೈ ಮಾಡೋಣ, ಇದು ಯಾವ ಥರ ಯೂಸ್ ಆಗುತ್ತೆ ಅಂತ.
ಬಟನ್ನೇ ಇಲ್ಲ ಇದಕ್ಕೆ. ನೋಡಿ, ಬಟನ್ನೇ ಇಲ್ಲ. ಇದನ್ನು ಆನ್ ಮಾಡೋದು ಹೆಂಗೆ? ನೋಡಿ, ಎಲ್ಲೂ ಇಲ್ಲ. ಇದೇನು ಮಕ್ಕಳಾಟದ ಇದು? ನೋಡಿ, ಇದು ಸೀಲಿಂಗ್. ಇದು ಸುಮ್ಮನೆ ಆಟ ಆಡೋಕ್ಕೇನೋ ಕೊಟ್ಟಿದ್ದಾರೆ. ಮೋಸ ಮೋಸ ಮಾಡ್ತಾಯಿದ್ದಾರೆ. ದಯವಿಟ್ಟು ಯಾರನ್ನೂ ಕೊಡಬೇಡಿ. ಅವ್ರು ಮತ್ತೆ ಫೋನ್ ಮಾಡ್ಬೋದು. ಫೋನ್ ಮಾಡಿದ್ರೆ ಮಕ್ಕೆ ಉಗಿದು ಬಿಡ್ತೀನಿ ಆ ಬೇವರ್ಸಿಗಳಿಗೆ. ಈ ಕೆಲಸ ಮಾಡ್ಬೇಕಾ ಬೇವರ್ಸಿ ನನ್ನ ಮಕ್ಕಳು? ಅದ್ರ ಬದಲು ಎಲ್ಲ ದೇವಸ್ಥಾನ ಹತ್ರನ ಎಲ್ಲ ನಾವು ಕುತ್ಕೊಂಡ್ರೆ ಜೀವನ ನಡೆಯಲ್ಲ ಆಗ್ತದ. ಜನಗಳಿಗೆ ಹಿಂಗೆ ಬಕ್ರ ಮಾಡಬೇಕಾ? ದಯವಿಟ್ಟು ಯಾರೂ ತಗೊಳಕ್ಕೆ ಹೋಗ್ಬೇಡಿ. ನಾನಂತೂ ತಗೊಂಡು ಮೋಸ ಹೋಗ್ಬಿಟ್ಟಿದ್ದೀನಿ. ಸುಮಾರು ಜನ ಹೇಳೋರು ನ್ಯಾಪ್ಟಲಲ್ಲಿ ತಗೊಳ್ಬಾರ್ದು ಅಂತ. ನಾನು ಅದನ್ನು ಕಿವಿಗೆ ಹಾಕ್ಕೊಳ್ಳಿಲ್ಲ. 600 ರೂಪಾಯಿ ತಾನೇ ಅಂತ ಹೇಳ್ಬಿಟ್ಟು ನಾನು ಹಿಂದೆ ಮುಂದೆ ನೋಡಿದೆ. ಅದ್ರ ಬದಲು ಯಾವುದನ್ನ ಊಟ ಇಲ್ದವ್ರಿಗೆ ಊಟ ಕೊಡಿಸಿದ್ರೆ ಎಷ್ಟೋ ಸಂತೋಷ ಆಗೋದು ಮನಸ್ಸಿಗೆ. ತುಂಬ ಬೇಜಾರಾಗ್ತೈತೆ. ಅದಲ್ದ ಮೂರ್ಖರಾದ್ವೆಲ್ಲ ಅಂತ ಒಂದು ಬೇಜಾರು. ದಯವಿಟ್ಟು ಈ ಥರ ನಾನು ಮೋಸ ಹೋದಂಗೆ ನೀವು ಹೋಗೋಕೆ ಹೋಗ್ಬೇಡಿ. ನ್ಯಾಪ್ಟಲಲ್ಲಿ ಯಾವುದೇ ಕಾರಣಕ್ಕೂ ತಗೊಳಕ್ಕೆ ಹೋಗ್ಬೇಡಿ. ನೋಡಿ, ನೋಡೋಣ, ಅವನು ಫೋನ್ ಮಾಡಿದ್ರೆ ಅವನಿಗೆ ಮಕರಗಳು ನೀರು ಇಳಿಸ್ತೀನಿ. ನೋಡಿ, ಏನೂ ಇಲ್ಲ. ಮಕ್ಕಳು ಆಟ ಆಡೋದಕ್ಕೆ, ಆಟ ಆಡೋಕ್ಕೂ ಕೊಡೋಕ್ಕಾಗಲ್ಲ. ಯಾಕೆ ಅಂದರೆ ಇದೊಂದು ಸ್ವಲ್ಪ ಶಾರ್ಪ್ ಐತೆ. ಇಲ್ಲಿ ಏನ ಕಣ್ಗಿಣ್ಣಿ ತಿವ್ಕೊಂಬಿಡ್ತಾವೆ, ಏನಕ್ಕೂ ಆಗಲ್ಲ ಇದು. ಸುಮ್ಮನೆ ಅಲ್ಲೆಲ್ಲನ ಇದರಲ್ಲಿ ಮಡಗ್ಬೇಕಷ್ಟೇ. ಬೇವರ್ಸಿಗಳು ಇಂಥ ಕೆಲಸಗಳು ಏನಕ್ಕೆ ಮಾಡ್ತಾರೆ ಅವರು? ಇಲ್ಲ ನಾವು ಹೋಗಿ ಭಿಕ್ಷೆ ಗಿಕ್ಷೆ ಎತ್ತಲಿ, ಇಲ್ಲಾಂದರೆ ನಮ್ಗೆ ಊಟಕ್ಕಿಲ್ಲ ಅಂದರೆ 600 ರೂಪಾಯಿ ಕೊಡೇನಲ್ಲ, ನಾನು ಸಂತೋಷ ಪಡೀನಿ ಕೊಟ್ಬಿಟ್ಟು, ಏನೋ ಊಟ ಇಲ್ಲ ಊಟ ಮಾಡ್ಕೊಂಡು ಹೋದ ಅಂತ. ದಯವಿಟ್ಟು ನೀವು ಯಾರೂ ಈ ಥರ ಇದು ಮಾಡೋಕ್ಕೆ ಹೋಗ್ಬೇಡಿ, ಮೋಸ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ, ಯಾವ ನಮ್ಮ ಮಕ್ಕಳಿಗೋ, ಈ ಸ್ಕೂಲ್ ಮಕ್ಕಳಿಗೋ ಇಲ್ಲ ಒಂದು ಬ್ಯಾಗೋ ಏನೋ ಕೊಡಿಸಿದ್ರೆ ಅದೊಂದು ಸಂತೋಷ ಆಗೋದು ಮನಸ್ಸಿಗೆ. ತುಂಬ ಬೇಜಾರಾಗ್ತದೆ. ಅದಲ್ದ ಮೂರ್ಖತನವಾಗೆ ನನ್ನ ಮೂರ್ಖನ ಮಾಡಾಕ್ಬಿಟ್ರು ಈ ನ್ಯಾಪ್ಟಲ್ನವರು. ಯಾರೂ ಅಷ್ಟೇ, ನೀವು ಈ ನ್ಯಾಪ್ಟಲು ಅನ್ನೋ ಇದಕ್ಕೆ ಯಾವುದು ಫೋನ್ ಮಾಡೋಕೆ ಹೋಗ್ಬೇಡಿ, ಮಕ್ಕುಗಿದ್ರಿ. ಏನು ಅಕಸ್ಮಾತ್ ಏನ ಬಂತು ಅಂದರೆ ಆ ಪಾರ್ಸಲ್ ಅಲ್ಲೇ ಬಿಚ್ಚಿ ವಾಪಸ್ ಕಳಿಸ್ಬಿಡಿ, ಕಾಣಕ್ಕೆ ಹೋಗ್ಬೇಡಿ. ಪಾರ್ಸಲ್ ನಾನು ಅಲ್ಲೇ ಬಿಚ್ಚಿದ್ರೆ ನಾನು ಹುಷಾರಾಗೇನಿ. ಪಾರ್ಸಲ್ ಮಾತ್ರ ಯಾವುದೇ ಕಾರಣಕ್ಕೂ ಓಪನ್ ಮಾಡಬೇಡಿ, ಅಲ್ಲೇ ಬಿಚ್ಚಿಬಿಟ್ಟು ಅವನ ಕೈಗೆ ಕಾಸು ಕೊಡಿ. ಧನ್ಯವಾದಗಳು. ಏನೂ ಇಲ್ಲ ಗೆಳೆಯರೆ, ಮೋಸ. ಹುಡುಗರು ಆಟ ಆಡೋದಷ್ಟೇ ಇದು. ಇದರಲ್ಲಿ ಏನು ಕೆಲಸ ಮಾಡ್ತಾಯಿಲ್ಲ, ಅದರಲ್ಲಿ ಬ್ಯಾಟ್ರಿನೇ ಇಲ್ಲ, ವಜನ್ನೇ ಇಲ್ಲ ಇದರಲ್ಲಿ.